ಮಹಾರಾಷ್ಟ್ರ ಹಾಗೆ ಹರಿಯಾಣದಲ್ಲಿ ಒಂದು ರೀತಿಯ ಟ್ರೆಂಡ್ ಈಗಾಗಲೇ ಗೊತ್ತಾಗಿದೆ. ಇನ್ನೇನಿದ್ರು ಕೂಡ ಲೆಕ್ಕಾಚಾರಗಳು ಮಾತ್ರ ಬಾಕಿದೆ. ಸಾಕಷ್ಟು ಲೆಕ್ಕಾಚಾರಗಳು ಆಲ್ರೆಡಿ ಶುರುವಾಗಿದೆ. ಯಾವ ಯಾವ ರೀತಿಯಾಗಿ ನಾವು ಆಡಳಿತವನ್ನು ನಡೆಸೋದಕ್ಕೆ ಏನೆಲ್ಲ ಲೆಕ್ಕಾಚಾರಗಳನ್ನ ಹಾಕಬೇಕು, ಯಾರ ಜೊತೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂತಹ ಎಲ್ಲಾ ಲೆಕ್ಕಾಚಾರಗಳು ಕೂಡ ಆರಂಭ ಆಗಿದೆ ಅಂತ.
ಸೋ ಕಾಲ್ಡ್ ಬಾರ್ಗೇನಿಂಗ್ ನಡೀತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಈಗ ಒಂದು ಬ್ರೇಕಿಂಗ್ ತೋರಿಸ್ತೀವಿ ನೋಡಿ. ವರ್ಲಿಯಲ್ಲಿ ಆದಿತ್ಯ ಠಾಕ್ರೆಗೆ ಗೆಲುವು ಸಿಕ್ಕಿದೆ. ಚೊಚ್ಚಲ ಪ್ರಯತ್ನ, ಮೊದಲ ಪ್ರಯತ್ನದಲ್ಲೇ ಆದಿತ್ಯ ಗೆಲುವನ್ನ ಕಂಡುಕೊಂಡಿದ್ದಾರೆ. ಹೇಳಿ ಕೇಳಿ ಠಾಕ್ರೆ ಕುಟುಂಬದ ಮೂರನೇ ಕುಡಿ ಮತದಾರ ಪ್ರಭುಗಳು ಅವರಿಗೆ ಓಕೆ ಅಂತ ಹೇಳಿದ್ದಾರೆ. ನೀವು ರಾಜಕಾರಣಕ್ಕೆ ಬರ್ಬೋದು ಅಂತ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ವರ್ಲಿಯಲ್ಲಿ ಆದಿತ್ಯ ಠಾಕ್ರೆಗೆ ಗೆಲುವು ಸಿಕ್ಕಿದೆ. ಸೊ ಈ ಲೆಕ್ಕಾಚಾರದ ಮುಖಾಂತರನೇ ಹಾಗಾದ್ರೆ ಶಿವಸೇನೆ ನಮಗ್ ಸಿಎಂ ಸೀಟ್ ಬೇಕು ಅಂತ ಈಗ ಆ ಲೆಕ್ಕಾಚಾರವನ್ನ ಹಾಕಿ ಬಿಜೆಪಿಗೆ ಪಟ್ಟು ಹಿಡಿದು ಕೇಳ್ತಾನೂ ಇರಬಹುದು.
Yes sir, yes sir,
field ಮಾಡ್ಬಿಟ್ಟು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಫೀಲ್ಡ್ ಮಾಡ್ಬಿಟ್ಟು ಅವ್ನು ಸೋಲಕ್ ಬಿಡ್ತಾರ? ಸೋತಿದ್ರೆ ಸುದ್ದಿ, ಇವಾಗ ಏನು ಸುದ್ದಿ ಅಲ್ಲ.
yes.
ಆದ್ರೂ
Lakshman ಅವ್ರು ಕೇಳೋದು, ಈಗ ಕಾಂಗ್ರೆಸ್ ಒಂದ್ ಕಡೆ ಈಗಾಗಲೇ ಹರಿಯಾಣ ಆಗಿರ್ಬೋದು, ಮಹಾರಾಷ್ಟ್ರ ಒಂದ್ ರೀತಿಯಲ್ಲಿ ಪರವಾಗಿಲ್ಲ ಅಂದ್ಕೊಂಡಕ್ಕಿಂತ ಜಾಸ್ತಿನೇ ಈಗ ಗೆಲುವುಗಳನ್ನ ಆಗಿರ್ಬೋದು ಅಥವಾ ಮುನ್ನಡೆಯನ್ನ ಪಡ್ಕೊಳ್ತಾ ಇದೆ. ಬಟ್ ನೀವು ಅಟೆಂಪ್ಟೇ ಮಾಡ್ಲಿಲ್ಲಲ್ಲ ಅಂತ ಹೇಳಿ, ಯಾಕಂದ್ರೆ ಒಂದಷ್ಟು ರೀತಿಯ ಪ್ರಯತ್ನಗಳನ್ನ ಮಾಡಿದ್ರೆ ಅಟ್ಲೀಸ್ಟ್ ಇನ್ನೊಂದಷ್ಟು ಕ್ಷೇತ್ರ ನಿಮ್ಮ ಪಾಲಿಗೆ ಸಿಗ್ತಾ ಇತ್ತು ಅಂತ ಹೇಳಿ.
ಅಲ್ಲ, ಅಟೆಂಪ್ಟ್ ಮಾಡಿಲ್ಲ, ನಾವು ಕ್ಯಾನ್ವಾಸ್ ಮಾಡಿಲ್ಲ, ಪ್ರಾಮಾಣಿಕವಾಗಿ ಅಲ್ಲಿ ನಾವು ಚುನಾವಣೆ ಎದುರಿಸಿಲ್ಲ ಅನ್ನುವಂಥದ್ದು ಅದು ಹೇಗೆ ಹೇಳ್ತಾ ಇದ್ದೀರಿ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ರ್ಯಾಲಿಗಳನ್ನ ಮಾಡಿಲ್ಲ, ಅಲ್ಲಿ ಜನರ ಹತ್ರ ಹೋಗಿಲ್ಲ, ಸೋನಿಯಾ ಗಾಂಧಿ ಬರ್ಲಿಲ್ಲ, ಪ್ರಿಯಾಂಕಾ ಗಾಂಧಿ ಪಾಪ ಹೋಗಿದ್ದೆ ರಾಹುಲ್ ಗಾಂಧಿ ಒಂದು 7ರಿಂದ 8 ರ್ಯಾಲಿಗಳನ್ನ ಮಾಡಿದ್ದಾರೆ.
ಇಲ್ಲ, ರ್ಯಾಲಿ ಮಾಡಿ ಒಂದ್ ನಿಮಿಷ
ಎರಡು ರಾಜ್ಯಗಳು ಸೇರಿ ಹೇಳ್ತಾ ಇರೋದು.
ಒಂದೇ ನಿಮಿಷ ಮೇಡಮ್. ಎಸ್ಪೆಷಲಿ ಹರಿಯಾಣ ಚುನಾವಣೆ ಸಾಯಂಕಾಲ 6-7 ಗಂಟೆ ಆಗುತ್ತೆ ಸಂಪೂರ್ಣ ರಿಸಲ್ಟ್ ಹೊರಗಡೆ ಬರುವಂಥದಕ್ಕೆ.
ಹ್ಮ್
ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ, ಕಾಂಗ್ರೆಸ್ ಇಂಟರ್ನಲ್ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ನಮಗೂ ಮತ್ತೆ ಬಿಜೆಪಿಯವರಿಗೆ, ನಾನು ಬೆಳಗ್ಗೆ ಇನ್ನೊಂದು ಟಿವಿ ಸ್ಟುಡಿಯೋದಲ್ಲಿ ಅದನ್ನೇ ಹೇಳಿದೆ, ನಮಗೂ ಅವ್ರಿಗೂ ವ್ಯತ್ಯಾಸ 2 ಸೀಟ್ ಆಗ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಲ್ಲ 2 ಅವ್ರ ಮುಂದೆ ಇರ್ಬೋದು, ಇಲ್ಲ 2 ನಾವು ಮುಂದೆ ಇರ್ಬೋದು.
ಹ್ಮ್
ಬೆಳಗ್ಗೆನೇ ಹೇಳಿದೆ, 8 ಗಂಟೆಗೆ ಹೇಳಿದೆ ನಾನು ನಮ್ಮ ಮಾಹಿತಿ ಪ್ರಕಾರ.
ಹ್ಮ್
ಆದ್ರೆ ದುರಂತ ಏನು ಅಂದ್ರೆ ಬಹುತೇಕ ಸಮೀಕ್ಷೆಗಳು ಮತ್ತೆ ಎಕ್ಸಿಟ್ ಪೋಲ್ಗಳು, ಪ್ರೀ ಪೋಲ್ ಸರ್ವೆಗಳು ಎಲ್ಲ ಬೆಳಗ್ಗೆ ಕಳೆದ 6 ತಿಂಗಳಿಂದ ಚುನಾವಣೆ ಆದ ಮೇಲೂ ಕೂಡ ಅದೇ ಸೇಮ್
ಅಲ್ಲ, ನಿಮ್ಗೆ ನಂಬಿಕೆ ಇತ್ತ? ನಿಮ್ಗೂ ನಂಬಿಕೆ ಇರ್ಲಿಲ್ಲ ಅಂತ ಹೇಳಿ
ಅಲ್ಲ, ಇವತ್ತು ಬೆಳಿಗ್ಗೆ ಅಲ್ಲ ಲಕ್ಷ್ಮಣ್, ನೀವು ಹೇಳಿದ್ದನ್ನ ಬೆಳಗ್ಗೆ 8 ಗಂಟೆಗೆ ಹೇಳಿದ್ದಾಯ್ತು, ಇಲ್ಲಿ ಹೇಳಿದ್ದಾಯ್ತು, ಇಲ್ಲೇ 18ನಲ್ಲಿ.
ಸಮೀಕ್ಷೆ. ಏನು 2 ಸೀಟು, ಬರೀ 2 ಸೀಟು ಕಾಂಗ್ರೆಸ್ಗೆ, 87 ಸೀಟು ಕನಿಷ್ಠ 75. ಒಂದೇ ಸೆಕೆಂಡ್ ಸರ್. ನಾನು ಹೇಳಿದ್ದು ಹೇಳ್ತಾ ಇದ್ದೀನಿ. ಎರಡು ಸೀಟು ಮಾತ್ರ ಬಿಜೆಪಿ ಕಾಂಗ್ರೆಸ್ಗೆ ಕೊಡುವಂತ ಕೆಲಸ ಸಮೀಕ್ಷೆಗಳು ಮಾಡುದು. ಅದರ ಆಧಾರದ ಮೇರೆಗೆ ನಾವೇನೂ ಕೆಲಸ ಮಾಡಲ್ಲ. ಪ್ರಚಾರ ಬಹಳ ಪ್ರಮುಖವಾದ ರ್ಯಾಲಿಗಳು, ಈ ಮೋದಿಯವರು ಮತ್ತೆ ಕಾಂಗ್ರೆಸ್ ಕೆಲಸ ಮಾಡಿದೀವಿ.
ಯಾವ್ದು ಬೇಕಾಗಿರ್ಲಿಲ್ಲ. ಹ್ಮ್
ರ್ಯಾಲಿ ಎಲ್ಲ ಇಂಪಾರ್ಟೆಂಟ್. ನಾವು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡುವಂತ ಕೆಲಸವನ್ನು ಡೆಫಿನೆಟ್ ಆಗಿ ಮಾಡಿದೀವಿ, there is no doubt in that.
ಹ್ಮ್
ಆದ್ರೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಮಹಾರಾಷ್ಟ್ರದಲ್ಲೂ ಕೂಡ ಕೆಲವು ವ್ಯತ್ಯಾಸಗಳಾದವು. ನಮ್ಮ ಪಕ್ಷದ ಮುಖಂಡರುಗಳು ನಮ್ಮ ಪಕ್ಷದಲ್ಲಿ ಎಲ್ಲ ಅನುಭವಿಸಿ ಕೊನೆ ಗಳಿಗೆನಲ್ಲಿ ಬೇರೆ ಪಕ್ಷಕ್ಕೆ ಹೋಗುವಂಥದ್ದು. ಆಮೇಲೆ ಬಿಜೆಪಿ ಆಪರೇಷನ್ ಮೂಲಕ 37-38 ಜನನ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಮಾಡುವಂಥದ್ದು ಗೊಂದಲ ಸೃಷ್ಟಿಯಾಯಿತು. ಅಲ್ಲಿ ನಮ್ಗೆ ಹಿನ್ನಡೆ ಆಗಿದೆ, ಅದನ್ನ ಒಪ್ಕೋತೀವಿ. ಮುಂದಿನ ದಿನಗಳಲ್ಲಿ ಸೆಟ್ರೈಟ್ ಮಾಡ್ಕೊಳ್ಳುವಂಥ ಕೆಲಸವನ್ನು 100ಕ್ಕೂ 100ರಷ್ಟು ಮಾಡ್ತೀವಿ. ಇಲ್ಲಿ ಒಂದು ನಾವು ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಇಲ್ಲಿ ರಿಯಲ್ ಇಶ್ಯೂಸ್ ಬೇಸಿಸ್ ಮೇಲೆ ಬಿಜೆಪಿ ಚುನಾವಣೆ ಮಾಡಲಿಲ್ಲ.
ಓಕೆ, ಎಸ್ ಎಸ್, ಅದೇ ಅಶ್ವಥ್ ನಾರಾಯಣ ಅವರೇ, ಒಂದು ರೀತಿಯಲ್ಲಿ ಸಾಕಷ್ಟು ಇಶ್ಯೂಸ್ ಇತ್ತು, ನೀವು ಸಾಕಷ್ಟು ವಿಚಾರಗಳನ್ನ ಎತ್ಕೊಂಡು ಬಂದ್ರಿ. ಈಗ ವೀರ ಸಾವರ್ಕರ್ಗೆ ಭಾರತ ರತ್ನ ಕೊಡುವಂತಹ ವಿಚಾರ ಆಗಿದ್ದು, ಟ್ರಿಪಲ್ ತಲಾಕ್ ವಿಚಾರಗಳು ಕೂಡ ಇತ್ತು ಅಲ್ಲಿ, ಇನ್ನೊಂದ್ ಕಡೆ IT ವಿಚಾರಗಳು ಕೂಡ ಸಾಕಷ್ಟು ಬಂದು ಹೋದ್ವು. ಇವೆಲ್ಲ ಇದ್ರೂ ಕೂಡ ಯಾಕೆ ಜನರನ್ನ ಸೆಳೆಯೋದಕ್ಕೆ ಅಲ್ಲಿ ಕಷ್ಟ ಸಾಧ್ಯ ಆಯ್ತು? ಹರಿಯಾಣದಲ್ಲಿ ಆಗಿರಬಹುದು ಅಥವಾ ಮಹಾರಾಷ್ಟ್ರದಲ್ಲಂತೂ ಭಾರತ ರತ್ನ ವಿಚಾರ, ರಾಮ ಮಂದಿರ ವಿಚಾರ ಎಲ್ಲವೂ ಕೂಡ ಬಂದು ಹೋಯ್ತು ಅಂತ ಹೇಳಿ.
ಅಲ್ಲ, ಒಂದು
ದೇವೇಂದ್ರ ಫಡ್ನವೀಸ್ ಅವರ ಅಭಿವೃದ್ಧಿ ವಿಚಾರಗಳನ್ನ ಕೂಡ ಅಷ್ಟಾಗಿ ಹೇಳುವಂತ ಪ್ರಯತ್ನ ಆಗ್ಲಿಲ್ಲ, ಎಲ್ಲ ವಿಚಾರಗಳು ಬಂದು ಹೋಯ್ತಲ್ಲಿ.
ಇಲ್ಲ ಇಲ್ಲ ಮೇಡಮ್, ಇಲ್ಲ ನೋಡಿ ಮೇಡಮ್, ಒಂದು ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ರಾಷ್ಟ್ರೀಯ ಅಧ್ಯಕ್ಷರು ಬಂದು ರ್ಯಾಲಿಗಳನ್ನು ಅಡ್ರೆಸ್ ಮಾಡುವಂತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಮತ್ತು ಭಾರತದಲ್ಲಿ ಎರಡೂ ಪಾರ್ಟಿ ರೂಲಿಂಗ್, ಒಂದೇ ಪಾರ್ಟಿ ರೂಲಿಂಗ್ ಅಲ್ಲಿ ಇರುವಾಗ ಸಹಜವಾಗಿ ಕೇಂದ್ರ ಸರ್ಕಾರದ ಸಾಧನೆಗಳನ್ನ ಯಾವುದೇ ರಾಜ್ಯದ ಚುನಾವಣೆ ಆದಂತ ಸಂದರ್ಭದಲ್ಲಿ ಮಾಡುವಂಥದ್ದು, ಹೇಳುವಂಥದ್ದು ಸಹಜ. ಇದ್ರ ಜೊತೆಯಲ್ಲಿ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಬಹಳ 100ಕ್ಕೆ 100ರಷ್ಟು ಅಲ್ಲಿ ಇನ್ನಿದು ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು.
ನಿಮ್ಗೆ ಈ ಒಂದು
ನಾನು ಸಣ್ಣ ಉದಾಹರಣೆ ಕೊಡ್ತೀನಿ ಮೇಡಮ್. ನೀವು ರೈಲ್ವೆ ವಿಷಯದಲ್ಲಿ ಡೆಲ್ಲಿ ಟು ಬಾಂಬೆ, ಅಹಮದಾಬಾದ್ ಟು ಮುಂಬೈಗೆ ಕೆಲವು ಟ್ರೈನ್ ಕೆಲಸಗಳಾಗ್ತಾ ಇರ್ತಕ್ಕಂಥದ್ದು, ಬುಲೆಟ್ ಟ್ರೈನ್ ವಿಷಯಗಳಾಗ್ಬೋದು, ಡೆವಲಪ್ಮೆಂಟ್, ರೋಡು, ಇನ್ಫ್ರಾಸ್ಟ್ರಕ್ಚರ್ ಬಂದಿದೆ.
ನಿಮ್ಮ ನಿರೀಕ್ಷೆ ತಕ್ಕಂತ ರಿಸಲ್ಟ್ ಬಂದಿದೆ ಹಾಗಾದ್ರೆ.
ಯಾಕೆಂದ್ರೆ ನಾವು ಈ ಸಲ ದಯಮಾಡಿ ಬಹಳ ನಾವು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿ ನಾವು ಈ ಸಲ ನಿಂತಿದ್ದೆ 150 ಸೀಟು. ಲಾಸ್ಟ್ ಟೈಮ್ 270, 270 ಇನ್ನು ಎಲ್ಲ ನಾವು ನಿಂತಿದ್ದು 100.
ಅದ್ರಲ್ಲೇ 145 ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಬಟ್ ಆಗ್ಲಿಲ್ಲ ಅಲ್ವಾ? ಅದು 170 ಲಾಸ್ಟ್ ಟೈಮ್ ಆಗಿತ್ತು.
Last time without Shiv Sena alliance 288ರಲ್ಲಿ ನಾವು 284ರಲ್ಲಿ ನಿಂತಿದ್ವಿ ನಾವು. ಈ ಸಲ 150 ನಾವು ನಿಂತಿದ್ದು, 150ರಲ್ಲಿ 100 ಸೀಟ್ ನಾವು ಕ್ರಾಸ್ ಆಗಿದ್ದೀವಿ, 100 ಸೀಟ್ ನಾವು ಕ್ರಾಸ್ ಆಗಿದ್ದೀವಿ. ಇಲ್ಲ ಅಂತಲ್ಲ.
ಬಟ್ ಈ ಸಿಚುವೇಶನ್ ಅಲ್ಲಿ ಶೈಲೇಶ್ ಚಂದ್ರ ಗುಪ್ತಾ ಸರ್ ಒಂದು ಕ್ವೆಶ್ಚನ್ ರೈಸ್ ಆಗುತ್ತೆ. ಯಾಕಂದ್ರೆ ಈಗ ಶಿವಸೇನೆ ಕೇಳಿದಷ್ಟು ಡಿಮ್ಯಾಂಡ್ ಕೊಟ್ಟಷ್ಟು ಕಳೆದ ಬಾರಿಗಿನ್ನ ಈ ಬಾರಿ ಜಾಸ್ತಿ ಕೇಳಿದೆ ಶಿವಸೇನೆ. ಕಾಂಗ್ರೆಸ್ ಅಲ್ಲೂ ಕೂಡ ಅದೇ, NCP ಅಂತೂ ಕನ್ಸಿಡರೇ ಮಾಡ್ತಿಲ್ಲ ಕಾಂಗ್ರೆಸ್ನ, ಆ ಲೆಕ್ಕಕ್ಕೆ ಇಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಸೊ ಹಿಂಗೆ ಹೋಗ್ತಾ ಇದ್ರೆ ಮುಂದೆ ರಾಷ್ಟ್ರೀಯ ಪಕ್ಷಗಳ ಸ್ಥಿತಿ ಎಲ್ಲಿಗೆ ಬರಬಹುದು?
ಅವರು ಒಂದೇ ಮಾತು ಹೇಳ್ತೀನಿ, ಕಾಂಗ್ರೆಸ್ ಮಟ್ಟಿಗೆ ಬಿಜೆಪಿ ಎರಡರ ಮಟ್ಟಿಗೂ ರಾಜ್ಯಗಳಲ್ಲೆಲ್ಲ ನಾವೇ ಇರಬೇಕು, ಬೇರೆ ಪಕ್ಷಗಳೇ ಇರ್ಕೂಡ್ದು, ಛಾಯೆ ಲೋಕಲ್ ಛಾಯೆಯ ಪಕ್ಷಗಳೇ ಇರಬಾರದು ಅನ್ನೋ ಧೋರಣೆಗೆ ಬರ್ತಾರಲ್ಲ ಎರಡು ಪಾರ್ಟಿಗಳು.
ಎಕ್ಸಾಕ್ಟ್ಲಿ. ಹ್ಮ್
ಎಡಬೋದು ಅಲ್ಲೇ ಅವರು ಪಾರ್ಲಿಮೆಂಟ್ ಸೀಟ್ಗೆ ಒದ್ದಾಡ್ಲಿ, ಹೊಡ್ಕೊಳ್ಳಿ, ಅವರು ಪಾರ್ಲಿಮೆಂಟ್ ಅಲ್ಲಿ ಬಹುಮತ ಸ್ಥಾಪಿಸ್ಕೊಳ್ಳಿ.
ಹ್ಮ್ ಹ್ಮ್
ಆದ್ರೆ ರಾಜ್ಯ ಮಟ್ಟದ ಸ್ಥಾನಗಳು ಬೇಕು, ಅದರ ಕೆಳಗಿನ ಸ್ಥಾನಗಳು ಬೇಕು, ಸ್ಥಳೀಯ ಸಂಸ್ಥೆಗಳು ಬೇಕು, ರೂರಲ್ ನಡೆಯೋ ಎಲೆಕ್ಷನ್ಗಳು ಬೇಕು. ರಾಷ್ಟ್ರೀಯ ಪಕ್ಷಗಳು ಆ ದುರಾಸೆ ಯಾಕೆ ಅಂತ, ಆ ಹಪಹಪಿತನ ಯಾಕೆ ಅವರಲ್ಲಿ ಇರ್ಬೇಕೆ? ಇಲ್ಲ, ಅಗತ್ಯ ಇಲ್ಲ. ಅವರ ಕಟ್ಟಾಳುಗಳು ಇರ್ತಾರೆ, ಅವರ ಅಭ್ಯರ್ಥಿಗಳು ಇರ್ತಾರೆ, ಅವರ ಎಲ್ಲ ಸ್ತರಗಳ ಕಾರ್ಯಕರ್ತರು ಇರ್ತಾರೆ. ಅವ್ರಿಗೆ ಅವಕಾಶ ಕೊಡೋದಿಲ್ಲ. ಬಂದು ಇವ್ರ ಗೂಟ ಹೊಡ್ಕೊಂಡು ಕೂತ್ಕೊಂಡು ಪ್ರಚಾರ ಮಾಡ್ತಾರೆ. ಎರಡು ರಾಷ್ಟ್ರೀಯ ಪಕ್ಷಗಳು ಅಷ್ಟೇ. ಇದು ತಪ್ಪು ಅಂತ ನಾನು ಹೇಳೋದು.
ಇಲ್ಲ, ನಮ್ಮ ಪಾರ್ಟಿನಲ್ಲಿ ಲೋಕಲ್ ಲೀಡರ್ಶಿಪ್ಗೆ ನಮ್ಮಲ್ಲಿ ಪ್ರಿಫರೆನ್ಸ್ ಇದೆ. ಕಾಂಗ್ರೆಸ್ ಅಲ್ಲಿ ಏನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮಲ್ಲಿ ಸ್ಥಳೀಯ ನಾಯಕರುಗಳಿಗೆ ಅವಕಾಶ. ನಮ್ಮಲ್ಲಿ ಯಾವ ನಿಲಯದ ಕಲಾವಿದರಂತಾನೆ ನಾವು ಮಾತಾಡ್ತಕ್ಕಂಥದ್ದು. ನಮ್ಮಲ್ಲಿ ಲೋಕಲ್ ಸ್ಟೇಟ್ ಲೀಡರ್ಶಿಪ್ಗೆ ಅವಕಾಶ ಕೊಡ್ತಾರೆ, ಅವ್ರ ನೇತೃತ್ವದಲ್ಲಿ ಚುನಾವಣೆಗಳಿಗೆ ಹೋಗ್ತಾರೆ. ಆದ್ರೆ ನ್ಯಾಷನಲ್ ಲೀಡರ್ಗಳು ಬಂದಂತ ಸಂದರ್ಭದಲ್ಲಿ ರಾಷ್ಟ್ರೀಯ ವಿಚಾರಗಳನ್ನು ಹೇಳುವಂಥದ್ದು ಸಹಜ. ನಾವು ಈಗ ಪುಲ್ವಾಮಾ ದಾಳಿ ಬಗ್ಗೆ ಆಗ್ಬೋದು, 370 ಬಗ್ಗೆ ಆಗ್ಬೋದು, ಟ್ರಿಪಲ್
370 ಆರ್ಟಿಕಲ್ ಅಲ್ಲಿ ಎಲ್ಲವೂ ಕೂಡ ಇದು ಜನರ ಮನಸ್ಸಿಗೆ ತಟ್ಟಲೇ ಇಲ್ಲ
ಅದಲ್ಲ
ತಲಾಕ್
ಅನ್ನುವಂತ ಪುಲ್ವಾಮಾ ದಾಳಿನ ನೀವು ಅದನ್ನೇ ಒಂದು ಅಜೆಂಡಾಗಿ ತಗೊಂಡಿದ್ದೀರಾ ಈ
ಅದಲ್ಲ ಅದಲ್ಲ ಪ್ರಶ್ನೆ
ಅಲ್ಲ ಸರ್ಕಾರ ಇಲ್ಲ
ಹಿಂದಿನ ಎಲೆಕ್ಷನ್ಗಳಲ್ಲಿ ಕೂಡ ಅಂತ ಹೇಳಿ.
ಅಲ್ಲ, ಪ್ರಶ್ನೆ ಅದಲ್ಲ, ಪ್ರಶ್ನೆ ಅಲ್ಲಲ್ಲ, ಪ್ರಶ್ನೆ ಅದಲ್ಲ, ಅದಲ್ಲ, ನೀವು ಹೇಳ್ತಾ ಇರೋದು ಪ್ರಶ್ನೆ ಅಲ್ಲ.
ಈ ತಪ್ಪೇನಿದೆ? ಒಂದ್ ನಿಮಿಷ ಸರ್, ತಪ್ಪು ಹೇಳೋದ್ನ
ಪ್ರಶ್ನೆ ನಾನು ಎತ್ತಿದ್ದ ಪ್ರಶ್ನೆ ಏನು ಅಂತಂದ್ರೆ, ಲೋಕಲ್ ಬಿಡೋದಿಲ್ಲ ಯಾಕೆ?
ಪ್ರಾದೇಶಿಕ ಪಕ್ಷಗಳು.
ರಾಜ್ಯಗಳಲ್ಲಿ ಯಾಕೆ ಬಿಡೋದಿಲ್ಲ ನೀವು? ರಾಜ್ಯಗಳಲ್ಲಿ ಬೇರೆ ಪಕ್ಷಗಳು ಬರೋದಕ್ಕೆ ಯಾಕೆ ಬಿಡೋದಿಲ್ಲ?
ಅಲ್ಲ ಬರ್ತಾರ ಇಲ್ಲ, ಈಗ
ಅಲ್ಲೇ ಬಂದು ಕೂತ್ಕೋತಾರೆ. ಅಲ್ಲಲ್ಲ, ನೀವು ನಿಂತ್ಕೊಳ್ಳೇಬಾರ್ದು.
ಯಾರು ಹೇಳಿಲ್ಲ.
ಅಲ್ಲ, ನೀವು ಬಂದು ಕೂತ್ಕೊಂಡಿರುತ್ತೆ, ನೇರವಾಗಿ ಕೂತ್ಕೋತಾರಲ್ಲ.
Okay, fine, fine, yes, yes, yes.
ಅಲ್ಲ, ನೀವು ರಾಷ್ಟ್ರೀಯ ಪಕ್ಷದವರು ಇರಬಾರ್ದು ಅಂತ ಏನೂ ಇಲ್ಲ.
So already ಲೆಕ್ಕಾಚಾರಗಳು ಆಗ್ತಾ ಇದೆ, ಯಾರು ಏನ್ ಮಾಡಬೇಕು, ಯಾವ ರೀತಿಯಾಗಿ ನಾವು ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥದ್ದು. ರಿಸಲ್ಟ್ ಅಷ್ಟೇ ಬಾಕಿ ಇರುವಂತದ್ದು. ಸೊ ಅಧಿಕೃತ ರಿಸಲ್ಟ್ ಕೂಡ ಬರ್ಬೇಕಾಗುತ್ತೆ. Thank you so much ಎಲ್ರಿಗೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನಮ್ ಜೊತೆ ಹಂಚ್ಕೊಂಡಿರೋಕ್ಕಾಗಿ.
ಲೆಕ್ಕಾಚಾರ ಏನೇ ಆದ್ರೂ ಕೂಡ ಈಗ ಒಂದ್ ಕಡೆ ರಾಷ್ಟ್ರೀಯ ಪಕ್ಷಗಳ ಸ್ಥಿತಿಗತಿ ಅಂದ್ರೆ ಅಳಿವು ಉಳಿವಿನ ಪ್ರಶ್ನೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅಧಿಕಾರದ ಚುಕ್ಕಾಣಿ ಯಾವ ರೀತಿಯಾಗಿ ಹಿಡಿತಾರೆ.
ಹೌದು,
ಮತದಾರ ಪ್ರಭು ಬಹಳ ಬುದ್ಧಿವಂತ. ರಾಜಕಾರಣಿಗಳಿಗೆ ಏನೇ ಲೆಕ್ಕಾಚಾರ ಹಾಕಿದ್ರು ಕೂಡ ಮತದಾರ ಪ್ರಭು ಅದಕ್ಕಿಂತ ಜಾಸ್ತಿಯಾಗಿ ಯೋಚನೆ ಮಾಡ್ತಾನೆ. ಸರಿಯಾಗಿ 3 ಗಂಟೆಗೆ ಮತ್ತಷ್ಟು ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಹೊತ್ಕೊಂಡು ಬರ್ತೀವಿ. ನೋಡ್ತಾರೆ News18 Kannada.
ಜಾಲ.